ರಾಜಕೀಯ ಕಾರಣಗಳಿಗಾಗಿ ಟಿಪ್ಪು ಸುಲ್ತಾನ್ರನ್ನ ದ್ವೇಷಿಸದೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಕಂಡಾಗ ಅವರ ಸಾಧನೆ ಅಪ್ರತಿಮ: ಶಾಸಕ ಟಿ ರಘುಮೂರ್ತಿ. ರಾಜಕೀಯ ಕಾರಣಗಳಿಗಾಗಿ ಟಿಪ್ಪು ಸುಲ್ತಾನರನ್ನ ವಿರೋಧಿಸದೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಕಂಡಾಗ ಅವರ ಸಾಧನೆ ಅಪ್ರತಿಮವಾದದ್ದು. ದೇಶದ ಸ್ವಾತಂತ್ರ್ಯಕ್ಕಾಗಿ ಅವರ ಹೋರಾಟ, ತ್ಯಾಗ, ಬಲಿದಾನ ನೆನೆಯುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ ಅಂತ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ಶಾದಿ ಮಹಲ್ನಲ್ಲಿ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಮತ್ತು ಮುಸ್ಲಿಂ ಸಮಾಜ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ 274ನೇ ಟಿಪ್ಪು ಸುಲ್ತಾನ್ ಜಯಂತಿ ಹಾಗೂ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಎರೆಯೋದ್ರ ಮುಖೇನ ಉದ್ಘಾಟಿಸಿ ಮಾತನಾಡಿದರು. ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯದ ಕಾರಣಕ್ಕಾಗಿ ಇತಿಹಾಸವನ್ನ ತಿರುಚುವ ಕೆಲಸವಾಗ್ತಾ ಇದೆ. ಆದರೆ ಇತಿಹಾಸವನ್ನ ಅಳಿಸಲು ಸಾಧ್ಯವಿಲ್ಲ. ಕೇವಲ ರಾಜಕೀಯದ ಲಾಭಕ್ಕಾಗಿ ಮುಸ್ಲಿಂ ಸಮುದಾಯವನ್ನ ದ್ವೇಷ ಭಾವನೆಯಿಂದ ಕಾಣುವುದು ಸರಿಯಲ್ಲ. ಕೆಟ್ಟ ಕೆಟ್ಟ ಕೆಲಸ ಮಾಡುವಂತವರಿಗೆ ಕಾನೂನಲ್ಲಿ ಶಿಕ್ಷೆಯಾಗುವ ಅವಕಾಶವಿದೆ. ಹಾಗಂತ ಮಾತ್ರಕ್ಕೆ ಒಂದು ಜನಾಂಗವನ್ನೇ ದ್ವೇಷಿಸುವುದು ಸಂವಿಧಾನದ ಆಶಯಕ್ಕೆ ಧಕ್ಕೆ ತಂದಂತಾಗುತ್ತೆ. ಒಂದು ಜಾತಿ ಧರ್ಮವನ್ನ ಗುರಿಯಾಗಿಸಿಕೊಂಡು ರಾಜಕಾರಣ ಮಾಡುವ ಪದ್ಧತಿ ಹೋಗಬೇಕಾಗಿದೆ. ಇತಿಹಾಸವನ್ನ ನೋಡಿದಾಗ ಸಾರೆ ಜಹಾಂ ಸೆ ಅಚ್ಚಾ ಗೀತೆಯನ್ನ ಮಹಮ್ಮದ್ ಇಕ್ಬಾಲ್ ಜೈ ಹಿಂದ್ ಘೋಷಣೆ ಮೊಳಗಿಸಿದವರು. ಅಬಿ ಸಬ್ತಾನ್ ಹಸೇನ್ ಇಂಕಿಲಾಬ್ ಘೋಷಣೆಯನ್ನ ಹಜರತ್ ಮಹಾಲಿ ಭಾರತ ಬಿಟ್ಟು ತೊಲಗಿ ಘೋಷಣೆ, ಜೋಸೆಫ್ ಯೋಹಾನ್ ಆಲಿ ಭಾರತದ ತ್ರಿವರ್ಣ ಧ್ವಜವನ್ನ ರಚಿಸಿದವರು, ಮಹಿಳೆ ಸುನಯ್ಯ ಇವರೆಲ್ಲ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮದೇ ಆದ ಕೊಡುಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಅಧ್ಯಕ್ಷರು ಆದ ಪಿ ಬಶೀರ್ ಹಯಾತ್, ನಗರಸಭೆ ಅಧ್ಯಕ್ಷೆ ಜೈತುನ್ ಬಿ, ಉಪಾಧ್ಯಕ್ಷೆ ಸುಜಾತ ಪ್ರಹ್ಲಾದ್, ನಗರಸಭೆ ಸದಸ್ಯರು ಆದ ರಮೇಶ್ ಗೌಡ, ರಾಘವೇಂದ್ರ ಸೇರಿ ಮತ್ತಿತರರು ಹಾಜರಿದ್ದರು. ಹರೀಶ್.
ಬಿಟ್ಟು ಹೋಗಿದ್ದಾರೆ ಅಂತೇಳಿ. ಒಬ್ಬ ರಾಜನಾಗಿ, ಒಬ್ಬ ರಾಜನ ಮಗನಾಗಿ ಯಾವ ರೀತಿಯಾಗಿ ಶೌರ್ಯ ಸಾಹಸಗಳನ್ನ ಮೆರೆದು ರಾಜ್ಯವನ್ನ ರಕ್ಷಣೆಗೋಸ್ಕರ, ತಾವು ಆಳದಂತ ಪ್ರದೇಶವನ್ನು ರಕ್ಷಣೆಗೋಸ್ಕರ ಅವರು ಯಾವ ರೀತಿಯಾದ ಸಾಹಸಗಳನ್ನ ಮಾಡಿದ್ದಾರೆ, ಯಾವ ರೀತಿಯಾಗಿ ನಡೆದಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇದನ್ನ ಹೇಳಲಿಕ್ಕೆ ನಮ್ಮ ದ್ಯಾಮಣ್ಣವರು ವಿವರವಾಗಿ ನಮ್ಗೆ ತಿಳಿಸ್ತಾರೆ. ನಾನು ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾವುದೇ ಕಾರ್ಯಕ್ರಮಗಳನ್ನ, ಜಯಂತಿಯ ಕಾರ್ಯಕ್ರಮಗಳನ್ನ, ಜನಾಂಗದ ಕಾರ್ಯಕ್ರಮಗಳನ್ನ ಸಂಪೂರ್ಣವಾಗಿ ಭಾಗವಹಿಸಿ ಆ ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ನಾನು ಹೋಗುವಂಥದ್ದು. ಆದರೆ ಈಗ ನಾವು ಇವತ್ತು ಬರೀ ತುಮಕೂರು ಹೋಬಳಿಗೆ ಸೀಮಿತ ಆಗಿ ನಾವು ಕಾರ್ಯ ಆಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರು ಸೇರಿ ರಾಜನೀತಿಯನ್ನ ಮೆರೆದು ತಮ್ಮ ಪ್ರದೇಶವನ್ನ ಉಳಿಸ್ಕೋಬೇಕು, ತಮ್ಮ ಪ್ರಜೆಗಳಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ರಾಜ್ಯಭಾರ ಮಾಡಿದಂಥ ವ್ಯವಸ್ಥೆಗಳು ಇದ್ವು. ಹಾಗಾಗಿ ಅಂತ ಪುಣ್ಯಾತ್ಮರ ನಾವು ಸ್ಮರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ, ಇತಿಹಾಸವನ್ನು ಸೇರಿದಂಥ ಸಂದರ್ಭದಲ್ಲಿ ನಾವು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ, ಆದ್ರೂ ಎಲ್ಲೋ ಒಂದ್ ಕಡೆಗೆ ಅವಸರಕ್ಕಾದ್ರೂ ಅವ್ರನ್ನ ನೆನೆಸಂತ ಕೆಲಸ ಬಶೀರ್ ಅವ್ರು ಮಾಡಿದ್ದಾರೆ, ಅವ್ರ ತಂಡ. ಹಾಗಾಗಿ ಅವ್ರಿಗೆ ಅಭಿನಂದನೆಗಳು ಕೂಡ ಅರ್ಪಿಸ್ತಾ.
ಜೊತೆಗೆ 69ನೇ ಕನ್ನಡ ರಾಜ್ಯೋತ್ಸವ. ಯಾವತ್ತೂ ಕೂಡ ಟಿಪ್ಪು ಸುಲ್ತಾನ್ ಅವರು ಕರ್ನಾಟಕಕ್ಕೋಸ್ಕರ ಕನ್ನಡ ಅಭಿಮಾನವನ್ನು ಮೆರೆದು ಬಹಳಷ್ಟು ಇತಿಹಾಸವನ್ನು ಬಿಟ್ಟು ಹೋಗಿದ್ದಾರೆ. ಅವನ್ನೆಲ್ಲ ಹೇಳ್ತಾರೆ ನಮ್ಮ ದ್ಯಾಮಣ್ಣವರು ಪಟ್ಟಿ ಮಾಡಿ. ಬಹಳಷ್ಟು ಒಳ್ಳೆ ಭಾಷಣಕಾರರು. ಹಾಗಾಗಿ ನಾನು ಅವಸರವಾಗಿ ಹೋಗೋದ್ರಿಂದ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶುಭಾಶಯಗಳನ್ನ ಕೋರ್ತಾ, ಯಾವುದೇ ಸಂದರ್ಭದಲ್ಲಿ ಈ ಜನಾಂಗದವರು ಕನ್ನಡ ನಮ್ಮ ನಾನು 3 ಬಾರಿ ಶಾಸಕನಾಗಲಿಕ್ಕೆ ಬಹಳಷ್ಟು ಕಾರಣರಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸೋದ್ರ ಮುಖಾಂತರ ಜಯಂತಿಯ ಶುಭಾಶಯಗಳನ್ನು ಹೇಳಿ ಈ ಸಭೆಯಿಂದ ನಿರ್ಗಮಿಸ್ತೀನಿ. ಯಾರು ಅನ್ಯಥಾ ಭಾವಿಸಬೇಡ್ರಿ ಅಂತ ಹೇಳ್ತಾ ಈ ಸಭೆ ಮುಂದುವರಿತದೆ.
ಬೆಂಬಲಿಗರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಈ ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮೇತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಸಾಹೇಬ್ರ ಕಾಣಲ್ಲ.
ಪುಷ್ಪ ಮಾಲಿಕೆಯೊಂದಿಗೆ ಟಿಪ್ಪು ಜಯಂತಿಯ ಕಾರ್ಯಕ್ರಮ.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಸರ್, ಕ್ಲೀನಾಗಿ ನಿಂತ್ಕೊಳ್ಳಿ ಸರ್. ಈ ಕಡೆ ತಿರುಗಿ ಸರ್.
ಫೋಟೋಗ್ರಫಿ ನೀಟಾಗಿ ತಗೋಬೇಕು, ಅಧ್ಯಕ್ಷರು ಸಹಾಯ ಕೊಡಬೇಕು.
ಸರ್, ಇಲ್ಲಿ.
ಗೌರವಾನ್ವಿತ ಪ್ರೀತಿಯ ಶಾಸಕರು ಇಲ್ಲ ಯಶಸ್ವಿಯಾಗಿ. ರಾಮಯ್ಯ ಸರ್, ಈ ಕಡೆ ಬನ್ನಿ. ಜಯಚಂದ್ರ ಮೇಡಮ್ ಮುಂದೆ ಹೋಗಿ ಸರ್, ಮುಂದೆ ಬನ್ನಿ. ರವಿ ಸರ್, ರಮೇಶ್ ಸರ್, ಚಪ್ಪಾಳೆಯೊಂದಿಗೆ ಗೌರವಿಸಬೇಕು. ಕಾರ್ಯಕ್ರಮ ಪ್ರೀತಿಯ ಕಾರ್ಯಕ್ರಮ, ನಿಮ್ಮ ಕುಟುಂಬದ ಕಾರ್ಯಕ್ರಮ, ರಾಜ್ಯದ ಕಾರ್ಯಕ್ರಮ. ಎಲ್ಲರೂ ಅಲ್ಲೇ ವೇದಿಕೆ ಕೆಳಗೆ ನಿಂತ್ಕೊಳ್ಳಿ, ಪರವಾಗಿಲ್ಲ, ಕೆಳಗೆ ನಿಂತ್ಕೊಳ್ಳಿ, ಕೆಳಗೆ ನಿಂತ್ಕೊಳ್ಳಿ. ಫೋಟೋಗ್ರಫಿಗೆ ಫೋಟೋಗ್ರಫಿ ಇರುತ್ತೆ. ಮಾಧ್ಯಮ ಒಕ್ಕೂಟದವರಿದ್ದಾರೆ, ಮಾಧ್ಯಮ ಸಮಿತಿಯವರಿದ್ದಾರೆ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಆಶಿಸುತ್ತಾ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನೀರೇರುವುದರ ಮುಖಾಂತರ ಇದು ಒಂದು ಉದ್ಘಾಟನೆ ಕಾರ್ಯಕ್ರಮ. ಟಿಪ್ಪು ಜಯಂತಿಯ ಪುಷ್ಪವನ್ನು ಅರ್ಪಿಸುವ.